ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ರೇಣುಕಾಸ್ವಾಮಿ ಕೊಲೆಯ ಎಲ್ಲ ಆರೋಪಿಗಳು ನಿನ್ನೆ Bengaluru ಇನ ಸಿಸಿಎಚ್ 57 ಕೋರ್ಟ್ಗೆ ಹಾಜರಾಗಿದ್ದರು. ರೇಣುಕಾಸ್ವಾಮಿ ಬಂಧನದ ಬಳಿಕ ಇದೇ ಮೊದಲ ಬಾರಿಗೆ ದರ್ಶನ್ ಹಾಗೂ ಪವಿತ್ರ ಗೌಡ ಸಾರ್ವಜನಿಕವಾಗಿ ಮುಖಾಮುಖಿಯಾಗಿದ್ದರು. ಎಲ್ಲ ಆರೋಪಿಗಳ ಹಾಜರಿ ಪಡೆದ ನ್ಯಾಯಾಧೀಶರು ಆನಂತರ ಪ್ರಕರಣವನ್ನ ಫೆಬ್ರವರಿ 25ಕ್ಕೆ ಮುಂದೂಡಿದ್ರು. ಈ ನಡುವೆ ನಟ ದರ್ಶನ್ ಮತ್ತು ಪವಿತ್ರ ಗೌಡ ಅವರುಗಳು ಪ್ರತ್ಯೇಕವಾಗಿ ನ್ಯಾಯಾಧೀಶರ ಬಳಿ Bengaluru ಬಿಟ್ಟು ಹೊರಗೆ ಪ್ರಯಾಣಿಸಲು ಅನುಮತಿ ಕೋರಿ ಅರ್ಜಿಯನ್ನ ಸಲ್ಲಿಸಿದರು. ನಟ ದರ್ಶನ್ ಮೈಸೂರಿಗೆ ತೆರಳಲು ಅನುಮತಿ ಕೋರಿ ಅರ್ಜಿಯನ್ನ ಸಲ್ಲಿಸಿದರು. ಅದರಂತೆ ನಟಿ ಪವಿತ್ರ ಗೌಡ Karnataka ಬಿಟ್ಟು ಹೊರ ರಾಜ್ಯಕ್ಕೆ ತೆರಳಲು ಅನುಮತಿ ಕೋರಿದ್ರು. ಇಬ್ಬರಿಗೂ ನ್ಯಾಯಾಲಯ ಅನುಮತಿಯನ್ನ ನೀಡಿದೆ. ದರ್ಶನ್ 5 ದಿನಗಳ ಕಾಲ ಮೈಸೂರಿಗೆ ತೆರಳಬಹುದಾಗಿದೆ. ಜನವರಿ 12ರಿಂದ 17ರವರೆಗೆ ದರ್ಶನ್ ಮೈಸೂರಿನಲ್ಲಿ ಇರಬಹುದಾಗಿದೆ. ಅದಾದ ಬಳಿಕ ಮತ್ತೆ Bengaluru ಇಗೆ ವಾಪಸ್ ಬರಬೇಕಿದೆ. ಇನ್ನು ಪವಿತ್ರ ಗೌಡ ತಾವು ದೇವಾಲಯಕ್ಕೆ ತೆರಳಲು ಹಾಗೂ ತಮ್ಮ ವಸ್ತ್ರ ವಿನ್ಯಾಸದ ಬೊಟೆಕ್ಗಾಗಿ ಕೆಲ ವಸ್ತುಗಳನ್ನು ಖರೀದಿ ಮಾಡಲು ವ್ಯಾವಹಾರಿಕ ಕಾರಣಗಳಿಗಾಗಿ ಹೊರ ರಾಜ್ಯಗಳಿಗೆ ತೆರಳಲು ಅನುಮತಿ ನೀಡಬೇಕು ಅಂತ ಮನವಿ ಮಾಡಿದ್ರು. ಅದರಂತೆ ನ್ಯಾಯಾಧೀಶರು ಪವಿತ್ರ ಗೌಡಗೆ ಸಹ ಅನುಮತಿ ನೀಡಿದ್ದಾರೆ. ಪವಿತ್ರ ಗೌಡ ಹೊರ ರಾಜ್ಯಗಳಿಗೆ ದೇವಾಲಯಕ್ಕೆ ತೆರಳುವ ಸಾಧ್ಯತೆ ಇದೆ. ದರ್ಶನ್ ಡೆವಿಲ್ ಸಿನಿಮಾದ ಚಿತ್ರೀಕರಣ ಶುರು ಮಾಡುವ ಆಲೋಚನೆಯಲ್ಲಿದ್ದು, ಇದೇ ಕಾರಣಕ್ಕೆ ಮೈಸೂರಿಗೆ ತೆರಳಲು ಅನುಮತಿಯನ್ನ ಕೋರಿದ್ರು ಎನ್ನಲಾಗ್ತಾ ಇದೆ. ಆದರೆ ನ್ಯಾಯಾಲಯವು ಕೇವಲ 5 ದಿನಗಳ ಕಾಲವಷ್ಟೇ Bengaluru ಇಗೆ ಹೋಗಲು ಅನುಮತಿಯನ್ನ ನೀಡಿದೆ. ಪ್ರಕರಣದ ವಿಚಾರಣೆಯನ್ನ ಫೆಬ್ರವರಿ 25ಕ್ಕೆ ಮುಂದೂಡಲಾಗಿದ್ದು, ಆಗ ಚಿತ್ರೀಕರಣಕ್ಕೆ ವಿಶೇಷ ಅನುಮತಿಯನ್ನ ದರ್ಶನ್ ಕೇಳುವ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಡಿಸೆಂಬರ್ 10ರಂದು ವಿಚಾರಣೆ ನಡೆದಿದ್ದು, 17 ಜನ ಆರೋಪಿಗಳು ಕೋರ್ಟ್ ಮುಂದೆ ಹಾಜರಾಗಿದ್ರು. ದರ್ಶನ್ ಹಾಗೂ ಪವಿತ್ರ ಗೌಡ ಕೂಡ ಕೋರ್ಟ್ನಲ್ಲಿ ಮುಖಾಮುಖಿಯಾಗಿದ್ರು. ಆದರೆ ವಿಚಾರಣೆಯನ್ನ ಫೆಬ್ರವರಿ 25ಕ್ಕೆ ಮುಂದೂಡಲಾಗಿದೆ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸದ್ಯ ಹೆಚ್ಚಿನ ಅಪ್ಡೇಟ್ಗಳಿಲ್ಲದಿದ್ದರೂ ದರ್ಶನ್ ಅವರು ಮೈಸೂರಿಗೆ ಹೋಗಲು ಹಾಗೂ ಪವಿತ್ರ ಗೌಡ ದೆಹಲಿಗೆ ಹೋಗಲು ಅನುಮತಿಯನ್ನ ಕೇಳಿದ್ರು. ನಟ ದರ್ಶನ್ ಅವರು ಈಗ ಕೋರ್ಟ್ಗೆ ಮತ್ತೊಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೀಸ್ ಮಾಡಿರೋ ಹಣ ವಾಪಸ್ ನೀಡುವಂತೆ ನಟ ದರ್ಶನ್ ಅರ್ಜಿ ಸಲ್ಲಿಸಿದ್ದು, 57ನೇ ಸೆಷನ್ಸ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ದರ್ಶನ್ ಹಾಗೂ ಪ್ರದೋಷ್ ಅವರು ಅರ್ಜಿ ಸಲ್ಲಿಸಿದ್ದಾರೆ. ಪೊಲೀಸರು ಒಟ್ಟು 40.40 ಲಕ್ಷ ರೂಪಾಯಿ ಸೀಸ್ ಮಾಡಿದ್ರು. ದರ್ಶನ್ ಮನೆ, ಪ್ರದೋಷ್ ಹಾಗೂ ವಿಜಯಲಕ್ಷ್ಮಿ ಮನೆಯಲ್ಲಿ ಪೊಲೀಸರು ಹಣ ವಶಕ್ಕೆ ಪಡೆದುಕೊಂಡಿದ್ರು. ರೇಣುಕಾಸ್ವಾಮಿ ಕೊಲೆ ಕೇಸಿನ ಸಾಕ್ಷ್ಯನಾಶಕ್ಕಾಗಿ ಈ ಹಣವನ್ನ ಸಂಗ್ರಹಿಸಿದ್ರು ಅಂತ ಹೇಳಲಾಗಿದೆ. ಇನ್ನು ತುರ್ತಾಗಿ ಹಣ ಬೇಕಿದ್ದು ಪೊಲೀಸರು ಸೀಸ್ ಮಾಡಿದ ಹಣ ಬಿಡುಗಡೆ ಮಾಡುವಂತೆ ಮನವಿ ಮಾಡಿ ಅರ್ಜಿಯನ್ನ ಸಲ್ಲಿಸಲಾಗಿದೆ.
Sandalwood ನಿರ್ದೇಶಕ ದಿನಕರ್ ತೂಗುದೀಪ್ ಅವರು ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಮಾತನಾಡಿದ್ದಾರೆ. ಈ ಕುರಿತು ಸಂದರ್ಶನದಲ್ಲಿ ಮಾತನಾಡಿರುವ ದಿನಕರ್ ತೂಗುದೀಪ್ ಅವರು, ಆ ಚಿತ್ರದ ಎಲ್ಲ ಕೆಲಸಗಳು ಕೂಡ ಮುಗಿದಿದ್ವು, ಸಂಭಾಷಣೆಗಳ ಸಮೇತ ಬೌಂಡ್ ಸ್ಕ್ರಿಪ್ಟ್ ಕೂಡ ರೆಡಿಯಾಗಿತ್ತು ಅಂತ ಹೇಳಿದ್ದಾರೆ. ಇನ್ನು ಆ ಕಥೆ ಮುಂದೆ ಸಿನಿಮಾ ಆಗುತ್ತಾ ಅಂತ ಕೇಳಲಾದ ಪ್ರಶ್ನೆಗೆ, ಆ ಸ್ಕ್ರಿಪ್ಟ್ ಖಂಡಿತ ಸಿನಿಮಾ ಆಗತ್ತೆ ಮುಂದೆ, ಅದು 100ಕ್ಕೆ 100ರಷ್ಟು ನಿಜ. ಆ ಕಥೆಯನ್ನ ಪುನೀತ್ ರಾಜ್ಕುಮಾರ್ ಅವರು ತುಂಬಾ ಇಷ್ಟಪಟ್ಟಿದ್ರು, ಹೀಗಾಗಿ ಆ ಕಥೆಯನ್ನ ಸಿನಿಮಾ ಮಾಡ್ತೀನಿ ಎಂದಿದ್ದಾರೆ ದಿನಕರ್ ತೂಗುದೀಪ. ಹೌದು, ಈಗ ಕೆಲವು ವರ್ಷಗಳ ಹಿಂದೆ ನಿರ್ದೇಶಕ ದಿನಕರ್ ತೂಗುದೀಪ ಅವರು ನಟ ಪುನೀತ್ ರಾಜ್ಕುಮಾರ್ ಅವರಿಗೆ ಕಥೆ ಮಾಡಿದ್ದು, ಅದನ್ನ ಪುನೀತ್ ಒಪ್ಪಿ ಕಾಲ್ ಶೀಟ್ ಕೊಟ್ಟಿದ್ದು ಎಲ್ಲವೂ ಸುದ್ದಿಯಾಗಿತ್ತು. ಆದರೆ ನಟ ಪುನೀತ್ ಅವರು ಆಕಸ್ಮಿಕವಾಗಿ ದುರಂತ ಸಾವು ಕಂಡ್ರು. ಹೀಗಾಗಿ ಆ ಸಿನಿಮಾ ಆಗಲೇ ಇಲ್ಲ. ಆ ಬಗ್ಗೆ ಇದೀಗ ದಿನಕರ್ ಮಾತನಾಡಿದ್ದು, ಅದನ್ನ ಖಂಡಿತ ತೆರೆಯ ಮೇಲೆ ತರೋದಾಗಿ ಹೇಳಿದ್ದಾರೆ. ಹೀಗಾಗಿ ಪುನೀತ್ ಓಕೆ ಮಾಡಿದ್ದ ಆ ಸಿನಿಮಾವನ್ನ ದಿನಕರ್ ನಿರ್ದೇಶನದಲ್ಲಿ ಮುಂದೆ ಬೇರೆ ಹೀರೋ ನಟನೆಯಲ್ಲಿ ನೋಡಬಹುದು. ಆದರೆ ಆ ಹೀರೋ ಯಾರು ಎಂಬ ಗುಟ್ಟನ್ನ ದಿನಕರ್ ಬಿಟ್ಟುಕೊಟ್ಟಿಲ್ಲ. ಸದ್ಯ ದಿನಕರ್ ತೂಗುದೀಪ್ ನಿರ್ದೇಶನದಲ್ಲಿ ಕಿಸ್ ಖ್ಯಾತಿಯ ವಿರಾಟ್ ನಟನೆಯಲ್ಲಿ ರಾಯಲ್ ಸಿನಿಮಾ ರೆಡಿಯಾಗಿದೆ. ಈ ಚಿತ್ರದ ಪ್ರಮೋಷನ್ ಶುರುವಾಗಿದ್ದು ಚಿತ್ರದ ಬಗ್ಗೆ ನಿರೀಕ್ಷೆ ಮನೆ ಮಾಡಿದೆ. ಈ ಚಿತ್ರದ ಬಗ್ಗೆ ಸ್ವತಃ ದಿನಕರ್ ಅವರೇ ಬಹಳಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಯೂತ್ ಓರಿಯೆಂಟೆಡ್ ಸಿನಿಮಾ ಆಗಿರುವ ರಾಯಲ್ ಆಕ್ಷನ್ ಮೂಲಕ ಕೂಡ ಗಮನ ಸೆಳೆಯಲಿದೆ ಎನ್ನಲಾಗ್ತಾ ಇದೆ. ನಟ ದರ್ಶನ್ ಅವರು ಕೂಡ ತಮ್ಮ ದಿನಕರ್ ಸಿನಿಮಾ ಪ್ರಮೋಷನ್ಗೆ ಕೈ ಜೋಡಿಸೋ ಸಾಧ್ಯತೆ ದಟ್ಟವಾಗಿದೆ. ಟಾಲಿವುಡ್ ಇತಿಹಾಸವನ್ನೇ ಬದಲಿಸಿದ ಚಿತ್ರ ಪುಷ್ಪ 2. ಬಾಹುಬಲಿ 2 ಸೃಷ್ಟಿಸಿದ್ದ ದಾಖಲೆಗಳನ್ನು ಯಾರೂ ಮುರಿಯಲು ಸಾಧ್ಯವಾಗಿರಲಿಲ್ಲ. ಆದರೆ ಅಲ್ಲು ಅರ್ಜುನ್ ಪುಷ್ಪ 2 ಮೂಲಕ ದಾಖಲೆಗಳನ್ನು ಮುರಿದಿದ್ದಾರೆ. ಚಿತ್ರ ಬಿಡುಗಡೆಯಾಗಿ ಒಂದು ತಿಂಗಳು ಕಳೆದರೂ ಬಾಲಿವುಡ್ನಲ್ಲಿ ಇನ್ನೂ ಗಳಿಕೆ ಮುಂದುವರೆದಿದೆ. ತೆಲುಗು ರಾಜ್ಯಗಳ ಜೊತೆಗೆ ಉತ್ತರ ಭಾರತದಲ್ಲೂ ಗಳಿಕೆ ಭರ್ಜರಿಯಾಗಿದೆ. ಗೇಮ್ ಚೇಂಜರ್ ಬಂದ ಮೇಲೆ ಥಿಯೇಟರ್ಗಳು ಖಾಲಿಯಾಗಿವೆ. ಆದರೆ ಇದೇ ಉತ್ಸಾಹ ಇನ್ನೂ 10 ದಿನ ಮುಂದುವರೆದರೆ 2000 ಕೋಟಿ ಗಳಿಸೋದು ಕಷ್ಟವೇನಲ್ಲ. ಈಗಾಗಲೇ ಪುಷ್ಪ ವಿಶ್ವದಾದ್ಯಂತ 1831 ಕೋಟಿಯನ್ನ ಗಳಿಸಿ ಭಾರತೀಯ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರಗಳಲ್ಲಿ ಟಾಪ್ 2 ಸ್ಥಾನದಲ್ಲಿದ್ದ ಬಾಹುಬಲಿ 2 ದಾಖಲೆಯನ್ನು ಮುರಿದಿದೆ. ವಿಶ್ವದಾದ್ಯಂತ ಗಳಿಕೆಯಲ್ಲಿ ಭಾರತೀಯ ಚಿತ್ರಗಳ ಪಟ್ಟಿಯಲ್ಲಿ ದಂಗಲ್ ಮೊದಲ ಸ್ಥಾನದಲ್ಲಿದೆ. ಈಗ ಪುಷ್ಪರಾಜ್ ದೃಷ್ಟಿ ದಂಗಲ್ ಮೇಲೆ. ದಂಗಲ್ ಗಳಿಕೆಯನ್ನ ಮೀರಿಸಲು ಪ್ರಯತ್ನಿಸುತ್ತಿದ್ದಾನೆ. ದಂಗಲ್ ಚಿತ್ರ ಟಾಪ್ಗೆ ಏರಲು ಚೀನಾ ಮಾರುಕಟ್ಟೆ ಪ್ರಮುಖ ಕಾರಣ. ಅಲ್ಲಿ ಈ ಚಿತ್ರ ಸೂಪರ್ ಹಿಟ್ ಆಗಿತ್ತು. ಚೀನಾ ಅಧ್ಯಕ್ಷರೇ ಚಿತ್ರ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. 2000 ಕೋಟಿಗೂ ಹೆಚ್ಚು ಗಳಿಕೆ ಮಾಡಲು ಪುಷ್ಪ 2 ತಂಡಕ್ಕೆ ಇನ್ನೊಂದು ಅವಕಾಶವಿದೆ. ಚಿತ್ರವನ್ನ 2000 ಕೋಟಿ ಮೈಲಿಗಲ್ಲನ್ನ ದಾಟಿಸಲು ಚಿತ್ರತಂಡ ಶ್ರಮಿಸುತ್ತಿದೆ. ಹಾಗಾಗಿ ಜನವರಿ 2ನೇ ವಾರದಲ್ಲಿ ಚಿತ್ರಕ್ಕೆ 20 ನಿಮಿಷಗಳಷ್ಟು ಹೆಚ್ಚುವರಿ ದೃಶ್ಯಗಳನ್ನು ಸೇರಿಸಿ ವಿದೇಶಗಳಲ್ಲಿ ಬಿಡುಗಡೆಯಾಗದ ಸ್ಥಳಗಳಲ್ಲಿ ಮತ್ತೆ ಬಿಡುಗಡೆ ಮಾಡಲು ಯೋಚಿಸುತ್ತಿದ್ದಾರೆ. 2000 ಕೋಟಿ ಗಳಿಕೆಯೊಂದಿಗೆ ಅಮೀರ್ ಖಾನ್ ದಂಗಲ್ ದಾಖಲೆ ಇನ್ನೂ ಮುರಿದಿಲ್ಲ, ಅದನ್ನು ಮುರಿಯುವುದೇ ಉದ್ದೇಶ.
ಕಳೆದ ನಾಲ್ಕೈದು ದಿನಗಳಿಂದ ಬಿಗ್ ಬಾಸ್ ಮನೆಯೊಳಗಿರುವ 9 ಮಂದಿ ಸ್ಪರ್ಧಿಗಳ ಕಣ್ಣು ಫಿನಾಲೆ ಟಿಕೆಟ್ ಮೇಲಿತ್ತು. ಅದಕ್ಕಾಗಿ ಹಲವು ರೀತಿಯ ಟಾಸ್ಕ್ಗಳನ್ನು ಆಡಿಸಿ ಟಿಕೆಟ್ ಟು ಫಿನಾಲೆ ರೇಸ್ಗೆ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಆಯ್ಕೆ ಮಾಡಿದ್ರು. ಕ್ಯಾಪ್ಟನ್ ಆಗಿದ್ದ ರಜತ್ ನೇರವಾಗಿ ರೇಸ್ಗೆ ಎಂಟ್ರಿ ಆದರೆ ತ್ರಿವಿಕ್ರಮ್, ಹನುಮಂತ, ಭವ್ಯ ಗೌಡ ಅವರು ಹಲವು ಟಾಸ್ಕ್ಗಳನ್ನು ಆಡಿ ಗೆದ್ದು ಟಿಕೆಟ್ ಟು ಫಿನಾಲೆ ರೇಸ್ಗೆ ಬಂದಿದ್ರು. ಅಂತಿಮವಾಗಿ ಈ ನಾಲ್ವರಲ್ಲಿ ಹನುಮಂತು ಗೆಲುವು ಸಾಧಿಸಿದ್ರು. ಟಿಕೆಟ್ ಟು ಫಿನಾಲೆ ರೇಸ್ನಲ್ಲಿ ಕೊಟ್ಟ ಟಾಸ್ಕ್ ಅನ್ನ ಬಹಳ ಚತುರತೆಯಿಂದ ಮುಗಿಸಿದ ಹನುಮಂತು ವಿನ್ನರ್ ಆದರು. ಮನೆಯೊಳಗೆ ಆಗಮಿಸಿದ್ದ ನಟ ಶರಣ್ ಮತ್ತು ಅದಿತಿ ಪ್ರಭುದೇವ ಅವರು ಹನುಮಂತುಗೆ ಫಿನಾಲೆ ಟಿಕೆಟ್ ನೀಡಿದ್ರು. ವಿಶೇಷ ಅಂದ್ರೆ ಬಿಗ್ ಬಾಸ್ ಇತಿಹಾಸದಲ್ಲೇ ಈ ರೀತಿ ಮೊದಲ ಹಂತದಲ್ಲೇ ಫಿನಾಲೆ ತಲುಪಿದ ವೈಲ್ಡ್ ಕಾರ್ಡ್ ಸ್ಪರ್ಧಿ ಇವರೇ. ಅಲ್ಲದೆ Kannada ಬಿಗ್ ಬಾಸ್ನಲ್ಲಿ ಯಾವ ವೈಲ್ಡ್ ಕಾರ್ಡ್ ಸ್ಪರ್ಧಿ ಕೂಡ ಫಿನಾಲೆವರೆಗೂ ಬಂದಿರಲಿಲ್ಲ. ಆದರೆ ಹನುಮಂತು ಆ ಸಾಧನೆ ಮಾಡಿ ಇತಿಹಾಸ ಸೃಷ್ಟಿಸಿದ್ದಾರೆ. ಇನ್ನು ಫಿನಾಲೆ ಟಿಕೆಟ್ ಗೆದ್ದಿದ್ದಕ್ಕಾಗಿ ಹನುಮಂತುಗೆ ಬಿಗ್ ಬಾಸ್ ಒಂದು ಬಂಪರ್ ಗಿಫ್ಟ್ ನೀಡಿದ್ದಾರೆ. Hanumantha ticket to finale task ಗೆದ್ದು ಈ ಸೀಸನ್ 11ರ ಕಡೆಯ ಹಾಗೂ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿದ್ದೀರಿ. ಜೊತೆಗೆ ಈ ಸೀಸನ್ನ ಮೊಟ್ಟ ಮೊದಲ ಫೈನಲಿಸ್ಟ್ ಆಗಿ ಫಿನಾಲೆ ವಾರದಲ್ಲಿ ತಮ್ಮ ಸ್ಥಾನವನ್ನ ಖಾತರಿಪಡಿಸಿಕೊಂಡಿದ್ದೀರಿ. ನಿಮಗೆ ಅಭಿನಂದನೆಗಳು ಅಂತ ಬಿಗ್ ಬಾಸ್ ಹೇಳಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.